ನಮಸ್ಕಾರ ವೀಕ್ಷಕರೇ, Royal TV ನ್ಯೂಸ್ಗೆ ಸ್ವಾಗತ. ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ಮತಕ್ಷೇತ್ರದ ತಾಳಿಕೋಟಿ ಪಟ್ಟಣದಲ್ಲಿ ತಾಳಿಕೋಟಿ ತಾಲೂಕಾ ಪ್ರಥಮ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಂಗವಾಗಿ ನಾಡದೇವಿ ಕನ್ನಡಾಂಬೆ ಭುವನೇಶ್ವರಿ ದೇವಿಯ ಭಾವಚಿತ್ರ ಹಾಗೂ ಸಮ್ಮೇಳನದ ಸರ್ವಾಧ್ಯಕ್ಷ ಸಾಹಿತಿ ಡಾಕ್ಟರ್ ಗುರುಪಾದಪ್ಪ ಗಿವಾರಿ ಅವರನ್ನು ಸಾರೋಟ್ನಲ್ಲಿ ಕೂಡಿಸಿ ಭವ್ಯವಾದ ಮೆರವಣಿಗೆ ಮಾಡಿದರು. ಬಸವೇಶ್ವರ ವೃತ್ತದಿಂದ ಪ್ರಾರಂಭಗೊಂಡ ಈ ಒಂದು ಭವ್ಯ ಮೆರವಣಿಗೆಯಲ್ಲಿ ಕನ್ನಡ ಮತ್ತು ಸಾಂಸ್ಕೃತಿಕ ಇಲಾಖೆಯಿಂದ ಎರಡು ಕಲಾ ತಂಡಗಳು, ಇನ್ನುಳಿದಂತೆ ಕಸಾಪದಿಂದ ಎರಡು ಕರಡಿ ಮಜಲು, ಐದು ಹಲಗೆ ಮೇಳ, 10 ಡೊಳ್ಳು ಮೇಳ, ಎರಡು ಬ್ಯಾಂಡ್ ಸೆಟ್, ದುರ್ಗಾಮೂರ್ತಿ ಕುಣಿತ, ಲೇಜಿಮ್ ಆಟ, ಕೋಲಾಟ ಹಾಗೂ ಶ್ರೀ ಗಣಮಠೇಶ್ವರ ಶಿಕ್ಷಣ ಸಂಸ್ಥೆ ಮತ್ತು ಎಸ್ಕೆ ಶಿಕ್ಷಣ ಸಂಸ್ಥೆಯಡಿ ಎರಡು ಜಾನಪದ ನೃತ್ಯ, ಮಾಳ್ನೂರು ಏಷ್ಯಾಗಾರ್ ಕುಣಿತ, ವಿದ್ಯಾರ್ಥಿಗಳ ಬ್ಯಾಂಡ್ ಸೆಟ್ ಒಳಗೊಂಡು ನಾನಾ ರೀತಿಯ ಕಲಾ ತಂಡಗಳಿಂದ ಭವ್ಯವಾದ ಈ ಒಂದು ಭುವನೇಶ್ವರಿ ದೇವಿಯ ಮೆರವಣಿಗೆ ಜರುಗಿತು. ಪಟ್ಟಣದೆಲ್ಲೆಡೆ ಕನ್ನಡದ ವಿಶೇಷವಾಗಿ ಕಲರವ ಕಂಡುಬಂದಿತ್ತು. ಮೆರವಣಿಗೆಯಲ್ಲಿ ಅನೇಕ ಸಾಹಿತಿಗಳು, ಮುಖಂಡರು, ಪ್ರಮುಖರು ಹೆಜ್ಜೆ ಹಾಕಿದರು. ಹಾಗೂ ಈ ಒಂದು ಸಂದರ್ಭದಲ್ಲಿ ಬೆಳಗ್ಗೆ ರಾಷ್ಟ್ರ ಧ್ವಜಾರೋಹಣವನ್ನು ಕಸಾಪ ಗೌರವಾಧ್ಯಕ್ಷ ಎಚ್.ಎಸ್. ಪಾಟೀಲ, ನಾಡ ಧ್ವಜಾರೋಹಣವನ್ನು ಕಸಾಪ ಗೌರವ ಸಲಹೆಗಾರ ಎಂಎಸ್ ಸಜ್ಜನ್, ಪರಿಷತ್ನ ಧ್ವಜಾರೋಹಣವನ್ನು ಕಸಾಪ ತಾಲೂಕು ಅಧ್ಯಕ್ಷ ಆರ್ಎಲ್ ಕೊಪ್ಪದ, ದಾಸೋಹ ಮನೆಯ ಉದ್ಘಾಟನೆಯನ್ನು ಮೈಲೇಶ್ವರ ಬ್ರಿಲಿಯಂಟ್ ಸಂಸ್ಥೆಯ ನಾನಾಗೌಡ ನಡುವಿನಮನಿ ನೆರವೇರಿಸಿದ್ರು. ಇನ್ನು ಈ ಸಂದರ್ಭದಲ್ಲಿ ವಿಶೇಷವಾಗಿ ಕವಿಗೋಷ್ಠಿ ಕಾರ್ಯಕ್ರಮ ಜರುಗಿತು. ಈ ಒಂದು ಕವಿಗೋಷ್ಠಿ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಬಿಇಒ ಬಿಎಸ್ ಸಾವಳಗಿ ಅವರು ಉದ್ಘಾಟಿಸಿದರು. ಇದೇ ಸಮಯದಲ್ಲಿ ಪುರಸಭಾ ಸದಸ್ಯರುಗಳು ಹಾಗೂ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದ ಸಾಧಕರಿಗೆ ಸನ್ಮಾನಿಸಿ ಗೌರವಿಸಿದರು. ವೇದಿಕೆ ಮೇಲೆ ಶಿಕ್ಷಕ ಆರ್.ಬಿ. ದಮ್ಮೂರ್ಮಠ, ಪ್ರಭುಗೌಡ ಚೌಧರಿ, B R police Patil, PV Bantnur, MS Bagewadi, Bapugouda Biradar, Sangamesh Desai ಹಾಗೂ ಶ್ರೀಮತಿ ಸಜ್ಜನ್, ಶಶಿಧರ ಡಿಸ್ಲೆ, ನಿಶಾರ್ ಬೇಪಾರಿ, ಘನಶ್ಯಾಮ್ ಚವಾಣ್, ಎಂಸಿ ಯಾಳವರ ಹಾಗೂ ಜೆ ರಾಠೋಡ್ ಅವರು ಈ ಒಂದು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಹಾಗೆ ವಿಶೇಷವಾಗಿ ಮುದ್ದೇಬಿಹಾಳ ಮತಕ್ಷೇತ್ರದ ಶಾಸಕ ಸಿಎಸ್ ನಾಡಗೌಡ ಅಪ್ಪಾಜಿ ಅವರು ಈ ಒಂದು ವಿಶೇಷ ಕಾರ್ಯಕ್ರಮವನ್ನು ಜ್ಯೋತಿ ಬೆಳಗುವ ಮೂಲಕ ಉದ್ಘಾಟನೆ ಮಾಡಿದರು. ಇನ್ನು ಈ ಸಂದರ್ಭದಲ್ಲಿ ಮಹಿಳೆಯರಿಂದ ವಿಶೇಷವಾಗಿ ಮಹಿಳಾ ಗೋಷ್ಠಿ ಕಾರ್ಯಕ್ರಮ ಜರುಗಿತು. ದಿವ್ಯ ಸಾನ್ನಿಧ್ಯವನ್ನು ದ್ರಾಕ್ಷಾಯಣಿ ಮಾತಾಜಿ, ಪತ್ರಿಮಠ ಹೂವಿನಹಿಪ್ಪರಗಿ ಹಾಗೂ ಅಕ್ಕಮಾದೇವಿ ಮಾತಾಜಿ, ಕದಳಿಮಠ ಇಂಗಳಗೇರಿ, ಮಂಜುಳಾ ಮಾತಾಜಿ, ಆಧ್ಯಾತ್ಮಿಕ ಕೇಂದ್ರ ಬಳಗಾನೂರ, ಸುವರ್ಣ ಬಿಕೆ ತಾಳಿಕೋಟಿ ಹಾಗೂ ಹೇಮರೆಡ್ಡಿ ಮಲ್ಲಮ್ಮ ತಾಯಿ ತಾಳಿಕೋಟಿ. ಉದ್ಘಾಟನೆಯನ್ನು ಸುಜಾತ ಚಲವಾದಿ, ಕನ್ನಡ ಪ್ರಾಧ್ಯಾಪಕರು, ಎಸ್ಕೆ ಪದವಿ ಮಹಾವಿದ್ಯಾಲಯ ತಾಳಿಕೋಟಿ ಹಾಗೂ ಅಧ್ಯಕ್ಷತೆ ಎಸ್ಆರ್ ಮೊಮಿನ್, ಮುಖ್ಯೋಪಾಧ್ಯಾಯರು, ಸರ್ಕಾರಿ ಪ್ರೌಢಶಾಲೆ ಇಂಗಳಗಿ ಹಾಗೂ ಉಪನ್ಯಾಸ 1 ಶ್ರೀಮತಿ ಶಿಲ್ಪಾ ಬಸ್ಮಿ, ಸಾಹಿತಿಗಳು ವಿಜಯಪುರ, ವಿಷಯ ಸಾಹಿತ್ಯದಲ್ಲಿ ಮಹಿಳಾ ಪರಿಚಿಂತನೆ. ಉಪನ್ಯಾಸ 2 ಶ್ರೀಮತಿ ಸವಿತಾ ಇನಾಮದಾರ, ಉಪ ಆಯುಕ್ತರು, ವಾಣಿಜ್ಯ ತೆರಿಗೆ ಇಲಾಖೆ ಬೆಂಗಳೂರು ಹಾಗೂ ವಿಷಯ ಬದಲಾಗುತ್ತಿರುವ ಸ್ಥಿರ ನಂಬಿಕೆಗಳು ಮತ್ತು ಮಹಿಳಾ ಸಬಲೀಕರಣ ಆಯಾಮಗಳು. ಅತಿಥಿಗಳಾಗಿ ನೀಲಮ್ಮ ಪಾಟೀಲ, ರಾಜ್ಯಾಧ್ಯಕ್ಷರು, ಅಂಗನವಾಡಿ ಕಾರ್ಯಕರ್ತೆಯರ ಸಂಘ ತಾಳಿಕೋಟಿ ಹಾಗೂ ಅಕ್ಕ ಮಹಾದೇವಿ ಕಟ್ಟಿಮನಿ, ಸದಸ್ಯರು, ಪುರಸಭೆ ತಾಳಿಕೋಟಿ, ಆರ್.ವಿ. ಆಲೂರ, ಗಂಗಾಂಬಿಕಾ ಪಾಟೀಲ, ಉಮಾ ಗಿವಾರಿ, ರೇಣುಕಾ ಕಲಬುರ್ಗಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಮುದ್ದೇಬಿಹಾಳ ಶಾಸಕ ಸಿಎಸ್ ನಾಡಗೌಡ, ದೇವರಹಿಪ್ಪರಗಿ ಮತಕ್ಷೇತ್ರದ ಶಾಸಕ ರಾಜುಗೌಡ ಪಾಟೀಲ್ ಹಾಗೂ ಮುದ್ದೇಬಿಹಾಳ ಕಸಾಪ ಅಧ್ಯಕ್ಷ ಕಾಮರಾಜ್ ಬಿರಾದಾರ್ ಸೇರಿದಂತೆ ಮಾಜಿ ಶಾಸಕ ಎಎಸ್ ಪಾಟೀಲ್ ನಡಹಳ್ಳಿ ಪುತ್ರ ಭರತ್ಗೌಡ ಪಾಟೀಲ್ ನಡಹಳ್ಳಿ ಸೇರಿದಂತೆ ಉಪಸ್ಥಿತರಿದ್ದರು.